ಗೈಸ್, ನಾವು ನಿನ್ನೆ ನೈಟ್ ಇಲ್ಲೇ ಮಲಗಿದ್ವಿ.
ఉత్తమర్ కోయిల్కి వచ్చాము.
హాయ్ తుపాప, ఎవరో జాలీగా ఉన్నారు. ఇక్కడ ఏం జరుగుతుంది? తదివి తదికి.
ಗೈಸ್, ಇಲ್ಲಂತೂ ನಾವೇನೋ ರೀಲ್ ಮಾಡ್ತಿದ್ವಿ. ಪ್ಲೀಸ್ ಟ್ರಿಪ್ ಎಂಡಿಂಗಲ್ಲಿ ನಿಮ್ಮ ಮುಖಗಳು ಹೇಗಿದೆ ಅಂತ ತೋರಿಸಿ. ಗೈಸ್, ಈಗ ತಾನೇ ಶ್ರೀರಂಗಂ ಟೆಂಪಲಿಂದ ಈಚೆ ಬಂದ್ವಿ. ಈಚೆ ಬ ಅದು ನೋಡಿ, ಆ ಕಡೆಯಿಂದ ಒಂದು ಎಂಟ್ರೆನ್ಸ್ ಇದೆ. ಸೊ ಅದು ಮೇಯ್ನ್ ಎಂಟ್ರೆನ್ಸ್ ಅಂತೂ ಅಲ್ಲ, ಲೈಕ್ ನಾರ್ತ್ ಈಸ್ಟ್ ಯಾವುದೋ ಒಂದು ಎಂಟ್ರೆನ್ಸ್, ಗೊತ್ತಿಲ್ಲ ಯಾವ ಎಂಟ್ರೆನ್ಸ್ ಅಂತ, ಬಟ್ ಅದು ಮೇಯ್ನ್ ಎಂಟ್ರೆನ್ಸ್ ಅಂತೂ ಅಲ್ಲ ಅಂತ ಗೊತ್ತು. ಆ್ಯಂಡ್ ಇಲ್ಲೆಲ್ಲ ನೋಡಿ, ಸ್ಟ್ರೀಟ್ಸ್ ಅಲ್ಲೆಲ್ಲ ಫುಲ್ ಶಾಪ್ ಎಲ್ಲ ಇತ್ತು. ಗೈಸ್, ಈಗ ಟೈಮ್ ಅಂತೂ ಆಲ್ಮೋಸ್ಟ್ ನೈನ್ ಫಿಫ್ಟಿ ಟೂ ಆಗಿದೆ. ನಾವು ರೂಮ್ಗೋಸ್ಕರ ಹುಡುಕೊಂಡು ಓಡಾಡ್ತಾ ಇದ್ದೀವಿ. ಅಲ್ಲಿ ಆ ದೇವಸ್ಥಾನದ ಸುತ್ತಮುತ್ತಲೇ ಓಡಾಡ್ತಾ ಇದ್ದೀವಿ. ನಮ್ಗೆ ಯಾವುದೋ ಒಂದು ರೂಮ್ ಸಿಕ್ಕಿದೆ ಈಗ. ಆ್ಯಂಡ್ ನಿಮಗೆ ಆವಾಗಲೇ ತೋರ್ಸಿದ್ ಬಂದು ನಾರ್ತ್ ಎಂಟ್ರೆನ್ಸ್. ಸೊ ಇವಾಗ ಮೇಯ್ನ್ ಎಂಟ್ರೆನ್ಸ್ ಯಾವ ರೀತಿ ಇದೆ ಅಂತಲೂ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಈ ಕಡೆ ನೋಡ್ಬಿಡಿ ನೀವು ಗೈಸ್. ಯಾಕಂದರೆ ಇಲ್ಲಿ ಲೈಟಿಂಗ್ ಜೋರಾಗಿದೆ. ಆ ಕಡೆ ಎಂಟ್ರೆನ್ಸಲ್ಲೆಲ್ಲ ಲೈಟಿಂಗ್ ಇರಲಿಲ್ಲ. ಸೊ ಅದೇ ನನಗೆ ಮೇಯ್ನ್ ಎಂಟ್ರೆನ್ಸ್ ಅಂತ ಅನಿಸ್ತು. ಸೊ ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದೇ ಮೇಯ್ನ್ ಎಂಟ್ರೆನ್ಸ್ ಅಂತ ಪಕ್ಕನೇ. ಬಟ್ ನೋಡಿ, ಲೈಟಿಂಗ್ಸ್ ಎಲ್ಲ ಇಡೀ ಗೋಡೆಗೆಲ್ಲ ಹಾಕಿದ್ದಾರೆ. ಒಳಗಡೆನೂ, ಟೆಂಪಲ್ ಒಳಗಡೆನೂ ಇದೇ ಥರ ಯಾವ ಗೋಡೆ ನೋಡಿದ್ರು ಫುಲ್ ಲೈಟಿಂಗ್ಸ್ ಇರ್ತಿತ್ತು. ಮಾರ್ ಮಾರ್ಗಶಿರ ಅಲ್ವಾ ಈಗ, ಸೊ ಇದು ಮಾಸ ಕಳಿಯೋವರೆಗೂ ಹಿಂಗೆ ಇರುತ್ತೆ.
దూరం నుంచి ఇట్లా కనిపిస్తుంది.
ಗೈಸ್, ನಮ್ಗೆ ಈ ಥರ ಛತ್ರದ ಥರ ಸಿಕ್ತು. ಹಿಂದ್ಗಡೆ ಬೆಡ್ಸ್ ಇದೆಯಲ್ಲ, ಆ ಬೆಡ್ಸ್ನ ಹಾಕ್ಕೊಂಡು ಎಲ್ಲರೂ ಇದೇ ಹಾಲಲ್ಲಿ ಮಲ್ಕೊಂಡ್ಬಿಟ್ವಿ. ಬೆಳಗ್ಗೆ we had five to six bathrooms also. ಎಲ್ಲರೂ ಒಂದು ರೌಂಡ್ ತೋರಿಸ್ತೀನಿ, ನೋಡ್ಬಿಡಿ.
Various Thanjavur is separate. While you are going, you can go to that uh, Kamalavalli Nachiyar, which is the then you go straight away. Thanjavur. I said that is Uraiyur, I said. That is On the way to Thanjavur. That is a uh, number one gate. Okay. We'll just check. That is on the way to Gunaseelam. Various route. Pundarikaksha. That is various route. Anbil and Golden is here. You can go to the Anbil go.
Ram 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 Sita Ram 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 Jaya Ram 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 Raghu Ram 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 Sita Ram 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 Ramana అవతార రేగుల సోమన అవతార రామ రేగుల సీతారామ రామ రేగు.
Guys, ನಾವಿದ್ದಿದ್ ರೂಮ್ ಹತ್ರ ಯಾರೋ ಬಂದು ಹಾಡ್ತಿದ್ರು ಆ ರೀತಿ ಎಲ್ಲ ಡ್ರೆಸ್ಅಪ್ ಆಗಿ. ಸೊ ಸುಮ್ಮನೆ ಚೆನ್ನಾಗಿ ಅನ್ಸಿ ರೆಕಾರ್ಡ್ ಮಾಡಿದೆ. ಈ ಬ್ರಿಡ್ಜ್ ಅಂತೂ ಸಕ್ಕದ. ಇವತ್ತಂತೂ ಡೇಟು, ನಾನಂತೂ ಹಿಂಗೆ ರೆಡಿ ಆಗಿಬಿಟ್ಟಿದ್ದೀನಿ ನೋಡಿ ಗೈಸ್, ಹೇಗಿದೆ ನನ್ನ ಡ್ರೆಸ್ಸು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್. ನಾವೀಗ ಉತ್ತಮರ್ ಕೋವಿಲ್ ಅಂತ ತಮಿಳ್ನಾಡಲ್ಲಿ ಶ್ರೀರಂಗಂ ಹತ್ರ ಇರೋ ಪ್ಲೇಸ್ ಹತ್ರ ಇದ್ದೀವಿ.
హాయ్ హాయ్.
హేమా ఆంటీ. ఉత్తమర్ కోయిల్కి వచ్చాము. ఇది
ಈ ಉತ್ತಮರ್ ಕೋವಿಲ್ ಅನ್ನೋದು ನೂರ ಎಂಟು ದಿವ್ಯ ಕ್ಷೇತ್ರಗಳಲ್ಲಿ ಒಂದು ಅಂತ ನಮ್ಮ ದೊಡ್ಡಮ್ಮ ಹೇಳ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನಮ್ಮ ಅಕ್ಕ ತುಪ್ಪ ತಗೋತಾ ಇದ್ದಾರೆ ದೇವ್ರಿಗೆ ಕೊಡಕ್ಕೆ. ಸೊ ಅದನ್ನ ನಾನು ಏನ್ ತಗೋತಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ಅಲ್ಲಿ.
గైస్, ఎక్కడెక్కడ తీసేకైందో అక్కడంతా తీస్తున్నా, మూల విగ్రహాన్ని చూపించట్లేదు.
ನಾವೆಲ್ಲರೂ ಇಲ್ಲಿ ಫೋಟೋಸ್ ತಗೊಳ್ಳೋಣ ಅಂತ ಎಲ್ಲರೂ ನಾನು ಕರೆಯೋದಕ್ಕೆ ಹೇಳ್ತಿದ್ದೀವಿ. ಟಿ ಟಿನಲ್ಲಿ ಬಂದಿರೋದಲ್ವಾ, ಎಲ್ಲರೂ ಜನರು ಮಿಸ್ ಆಗ್ಬಿಡ್ತಿದ್ದಾರೆ, ಬನ್ನಿ ಅಂತ ಟಿ ಟಿನಲ್ಲಿ ಹತ್ರ ಅವ್ರನ್ನ ಕೂಡ ಕರೀತಾ ಇದ್ದೀವಿ. ಗೈಸ್, ಅಲ್ಲಿ ನೋಡಿ, ನಾನು ಬಂದಾಗಿಂದ ಅಲ್ಲಿ ದೀಪ ಬೆಳಗ್ತಾನೆ ಇದೆ. ಮೇ ಬಿ ಅದು ಕಂಟಿನ್ಯೂಸ್ ಆಗಿ ಬೆಳಗ್ಬೇಕಂತ ಇಟ್ಟಿದ್ದಾರೇನೋ ಅಲ್ಲಿ. ಇಲ್ಲಿ ಸುಮ್ಮನೆ ಫನ್ ಮಾಡ್ತಾ ಇದ್ವಿ. ಟಿ ಟಿನಲ್ಲಿ ಹೋಗ್ತಿದ್ವಲ್ಲ, ಎಲ್ಲರೂ ಮಾತಾಡ್ಕೊಳ್ತಾ ಫನ್ ಮಾಡ್
హాయ్ దు పాపా, హాయ్. ఏ హాయ్ చేయలేదా నువ్వు? దో
పాప ఎక్కడ పోయింది? కనపడలేదు నాకు.
ఏ హాయ్ చేయవా?
మగ్గు వెళ్ళి దూపాప కనపడలేదే నాకు.
ದುಪಾಪ ಸುಮ್ಮನೆ ಕೈಯಾದ್ರೂ ಹಂಗ ಆಡ್ಸಮ್ಮ ಪ್ಲೀಸ್.
సో కోటకి ద్వారాలు ఎక్కువ ఉంటాయి.
ಸೊ ಈ ದೇವಸ್ಥಾನಕ್ಕೆ ದ್ವಾರಗಳು ತುಂಬಾ ಜಾಸ್ತಿ ಇದೆ, ಆ ಕಾಲದಲ್ಲಿ ತುಂಬಾ ಕಟ್ಬಿಟ್ಟಿದ್ದಾರೆ. ನೋಡಿ ಗೈಸ್, ಒಂದೊಂದು ದ್ವಾರನೂ ಎಷ್ಟು ಚೆನ್ನಾಗಿದೆ ಅಂತ. ಈ ದ್ವಾರದಲ್ಲಂತೂ ಮ್ಯಾಪ್ಸ್ ಮತ್ತೆ ಬೃಹದೇಶ್ವರದ ಬಗ್ಗೆ ಇನ್ಫಾರ್ಮೇಶನ್ ಅಂತೂ ಕೊಟ್ಟಿದ್ದಾರೆ. ನಾನು ನಿಮಗೆ ಒಂದ್ ಸೆಕೆಂಡ್ ತೋರಿಸ್ತೀನಿ, ನೀವು ಪಾಸ್ ಮಾಡಿಬಿಟ್ಟು ಓದೋದಿದ್ರೆ ಓದಿ ಅದನ್ನೆಲ್ಲ ಫುಲ್ಲು. ಆ ಇನ್ಫೋ ಪಕ್ಕದಲ್ಲೇ ಮ್ಯಾಪ್ ಕೂಡ ಇದೆ, ಯಾರಾದರೂ ಕಳೆದೋದ್ರೆ ಈ ಮ್ಯಾಪ್ ನೋಡ್ಕೊಂಡು ಬನ್ನಿ, ಎಲ್ಲ ಜಾಗದಲ್ಲೂ ಇರುತ್ತೆ. ಯಾವ್ಯಾವ ಪ್ಲೇಸ್ ಅಂತ ಅಲ್ಲಿ ಮ್ಯಾಪಲ್ಲಿ ತೋರಿಸ್ತಿದಲ್ಲ ಅದನ್ನು ಐಡೆಂಟಿಫೈ ಮಾಡ್ಕೊಳ್ಳಿ. ಇಲ್ಲಿ ಯಾರೋ ಫುಲ್ ಜಾಲಿಯಾಗಿದ್ದಾರೆ. ದು ಪಾಪ ದು ಯಾರೋ ಫುಲ್ ಜಾಲಿಯಾಗಿದ್ದಾರಲ್ಲ. <laughs> ಸೊ ಇಲ್ಲಿ ತಂಜಾವೂರು ಬೃಹದೇಶ್ವರ ಆಲಯದಲ್ಲಿ ಒಂದ್ ಎರಡ್ ವಾರ ಎಂಟರ್ ಆಗಿದ ತಕ್ಷಣ ಇಲ್ಲಿ ಈ ಕಡೆ ರೈಟಲ್ಲಿ ಬಂದ್ವಲ್ಲ, ಸೊ ಅಲ್ಲಿ ಚಪ್ಪಲಿ ಬಿಡೋ ಪ್ಲೇಸ್ ಇರುತ್ತೆ. ಚಪ್ಪಲಿಗೆ ಒಂದ್ ರೂಪಾಯಿ, ಬ್ಯಾಗಿಗೆ ಟ್ವೆಂಟಿ ರುಪೀಸು, ಇದೆಲ್ಲ ಪೇ ಮಾಡ್ಬಿಟ್ಟು ಬರ್ತಾ ಇರ್ಬೋದು. ಗೈಸ್, ನಮ್ ದೊಡ್ಡಮ್ಮ ಅವ್ರ ಚಾನಲ್ಗೆ ರೆಕಾರ್ಡ್ ಮಾಡ್ತಿದ್ದಾರೆ, ನಾನು ನಮ್ಮ ಚಾನಲಿಗೆ ಮಾಡ್ತಾ ಇದ್ದೀನಿ. ಸೊ ಹಿಂಗಿರುತ್ತೆ, ನಾವಿಬ್ರು ಒಟ್ಟಿಗೆ ಎಲ್ಲರೂ ಈಚೆ ಹೋದ್ರೆ ಅವರು ರೆಕಾರ್ಡ್ ಮಾಡ್ತಿರ್ತಾರೆ, ನಾನು ರೆಕಾರ್ಡ್ ಮಾಡ್ತಾ ಇರ್ತೀನಿ.
సో ఇది
ಗೈಸ್, ಇದು ಥರ್ಡ್ ದ್ವಾರ. ಇಲ್ಲಿ ನಾವು ಚಪ್ಪಲಿ ಬಿಟ್ಬಿಟ್ಟು ನೇರ ಇನ್ನ ಥರ್ಡ್ ದ್ವಾರದ ಒಳಗಡೆ ಹೊಟ್ಟೋದ್ರೆ ಟೆಂಪಲ್ ಬಂದ್ಬಿಡುತ್ತೆ ಆಲ್ಮೋಸ್ಟ್. ಬನ್ನಿ ಹೊಟ್ಟೋಗೋಣ ಟೆಂಪಲ್ ಒಳಗಡೆ. ಟೆಂಪಲ್ ಅನ್ನು ಈಚೆಯಿಂದ ನೋಡಿ, ಓ ಫಸ್ಟ್ ಸೆಕೆಂಡ್ ಥರ್ಡ್ ಕರೆಕ್ಟಾಗಿ ಹೇಳಿದ್ದೀನಿ, ಥರ್ಡ್ ದ್ವಾರ ಅಂತ. ಸೊ ಒಳಗೆ ಹೋಗ್ಬಿಟ್ಟು ನಾನು ನಿಮಗೆ ಹೋಗಿದ ತಕ್ಷಣ ಏನು ಕಾಣಿಸುತ್ತೆ ಏನು ಎತ್ತ ಅಂತೆಲ್ಲ ಹೇಳ್ತೀನಿ. ಇಲ್ಲಂತೂ ಈಚೆ ಕಡೆ ಅಂತೂ ಫುಲ್ ಗಾರ್ಡನ್ ಅಂತ ಸಖತ್ತಾಗಿದೆ. ನಾನು ಇಲ್ಲಿ ತಂಜಾವೂರ್ಗೆ ಇದು ಥರ್ಡ್ ಟೈಮು ಸೆಕೆಂಡ್ ಟೈಮು ಬಂದಿರೋದು ನನಗೆ ನೆನಪಿಲ್ಲ, ಬಟ್ it was good. ನಾನು ಬಂದಾಗೆಲ್ಲ ನಾನು ಈ ಗಾರ್ಡನ್ನ ತುಂಬ ಇಷ್ಟಪಡ್ತೀನಿ. ಆ್ಯಂಡ್ ಅಲ್ಲಿ ಅಲ್ಲಿನ ಸ್ಕಲ್ಪ್ಚರ್ಸ್ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಹೋಗ್ತಾನೆ ನಂದಿ ಕಾಣಿಸ್ತಾ ಇದೆ. ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನಾನು ನಂದಿನ ನೋಡಿ. <laughs> ಸೆಕ್ಯೂರಿಟಿ ತಲೆ ಅಡ್ಡ ಬಂದ್ಬಿಟ್ಟಿದೆ, ಆದರೂ ಮತ್ತೆ ಇನ್ನೊಂದ್ಸತಿ ಝೂಮ್ ಮಾಡ್ತಿದ್ದೆ ಒಳಗಡೆ ಬಂದು ನೋಡಿ. ಚೆನ್ನಾಗಿದೆ ಅಲ್ಲ? ಆ ಟೆಂಪಲ್ಗೆ ಎಷ್ಟು ದೊಡ್ಡ ನಂದಿ ಇದೆ ಅಂತ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲ ಗೈಸ್. ಈ ಟೆಂಪಲ್ ಕಟ್ಟೋದು ತುಂಬಾ ಕಷ್ಟದಿಂದ ಕಟ್ಟಿದಾರೆಲ್ಲ. ಆ ಟೆಂಪಲ್ ಒಳಗಡೆ ತುಂಬಾ ಜನದ ಬಟ್ಟೆಗಳು, ಅಂದ್ರೆ ಗೋಪುರದ ಒಳಗಡೆ ಇನ್ನ ಇದೆಯಂತೆ ವಾಸ ಮಾಡ್ತಿದ್ದ ಸಾಮಾನೆಲ್ಲ. ನನಗ್ ನಾವು ನಮ್ಮ ಅಕ್ಕ ಹೇಳಿದ್ರು, ನಮ್ಮ ಅಪ್ಪ ನೋಡಿ ಹೋಗಿದ್ ಜಾಗದಲ್ಲೆಲ್ಲ ಫೋಟೋಸ್ ತೆಗಿತಾರೆ.
ఏదో ఇట్లా తిరగండి, తీస్తాం.
ಗೈಸ್, ದೇವಸ್ಥಾನಕ್ಕೆ ಹೋಗಿದ್ದೆ. ಒಳಗಡೆ ಈ ಥರ ಪಿಲ್ಲರ್ ಇರುತ್ತೆ ಅಲ್ವಾ, ಆ ಪಿಲ್ಲರ್ನ ತೋರಿಸ್ತಾ ಇದೀನಿ ನೋಡಿ. ಅಲ್ಲಿ ಮತ್ತೆ ಅಲ್ಲಿ ಆ ಕಡೆ ದೊಡ್ಡ ನಂದಿ ಈ ಕಡೆ ಫೇಸಿಂಗ್ ಇದೆಯಲ್ಲ, ಸೊ ಅದಕ್ಕೆ ಹಿಂದ್ಗಡೆಯಿಂದ ತೋರಿಸ್ತಾ ಆವಾಗಲೇ, ಈಗ ಮುಂದ್ಗಡೆಯಿಂದ ತೋರಿಸ್ತಾ ಇದೀನಿ ನೋಡಿ ಝೂಮ್ ಮಾಡಿ.
ಅಶ್ವಿನಿ రావా?
ಏನ್ ನಡೀತಾ ಇದೆ ಇಲ್ಲಿ? ಯಾರಾದ್ರೂ ಹೇಳಿ ಪ್ಲೀಸ್, ಏನ್ ನಡೀತಾ ಇದೆ?
తకిట తదివి తతికిట.
ನಮ್ಮಪ್ಪ ಅಂತಿದ್ದಾರೆ ತೆಗ್ದಿರೋ ಫೋಟೋಸ್ ವಿಡಿಯೋಸ್ ಎಲ್ಲ ಗ್ರೂಪ್ಗೆ ಹಾಕ್ತೀನಿ, ಎಲ್ಲ ನೋಡಿ ಅಂತ ಹೇಳ್ತಾರೆ.
నువ్వు కూడా జాయిన్ అవ్వు. నువ్వు స్టార్ట్ చేయండి.
ನಾವಿಲ್ಲೆಲ್ಲರೂ ಕಮಲ್ ಹಾಸನ್ ಸರ್ದು ಸಾಗರ ಸಂಗಮಂ ಅಂತ ಪಂಚಭೂತಮುಲು ಅಂತ ಒಂದು ಸಾಂಗ್ ಇದೆ. ಸೊ ಆ ಸಾಂಗ್ನ ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಅಲ್ಲಿರೋ ಸುತ್ತಮುತ್ತದಲ್ಲಿ ಇರೋರೆಲ್ಲಾನು ನೋಡ್ತಿದ್ದಾರೆ ನಮ್ ಮಾಡ್ತಿದ್ದಿದ್ ಸಾಂಗ್. ಆ್ಯಂಡ್ ಅವ್ರು ರಿಯಾಕ್ಷನ್ಸ್ ಕೊಡ್ತಿದ್ದಾರೆ. ಈ ಹುಡುಗಿ ಅಂತೂ ಫೋನೇ ಬಿಟ್ಟಿಲ್ಲ ಗೈಸ್, ಕಂಟಿನ್ಯೂ ರೆಕಾರ್ಡ್ ಮಾಡ್ತಾನೆ ಇದ್ದಾಳೆ. ಅಲ್ಲಿ ನಮ್ಮ ಅಪ್ಪ ಅವ್ರ ಜೊತೆ ಜೋಕ್ ಮಾಡ್ತಿದ್ದಾರೆ, ಯಾರು ಚೆನ್ನಾಗಮ್ಮ ಮಾಡಿದ್ರು, ನನಗೇನು ಬರೋದೇ ಇಲ್ಲ.
ಆಮೇಲೆ ಖುಷಿ.
ಗೈಸ್ ನೋಡಿ ನನ್ನ ಫೇಸು ಫುಲ್ ಟ್ಯಾನ್ ಆಗ್ಬಿಟ್ಟಿದೀನಿ. ಈಗ ಕುಂಭಕೋಣಂ ಹೋಗೋಣವಾ, ಚಿದಂಬರಂ ಹೋಗೋಣವಾ ಅಥವಾ ಅರುಣಾಚಲಂ ಹೋಗೋಣವಾ ಅಂತ ಡಿಸ್ಕಷನ್ ನಡೀತಾ ಇದೆ. ಆ ಡಿಸ್ಕಷನ್ ಆಗಿದ ತಕ್ಷಣ ಎಲ್ಲರೂ ಕುಂಭಕೋಣಂ ಹೋಗೋಣ ಫಸ್ಟು ಅಂತ ಅನ್ಕೋತಿದ್ದಾರೆ. ಅಲ್ಲಿ ಹೆಂಗಿದೆ ನೋಡಿ ಬಿಸಿಲು ಅಂತಿದ್ರು ನಮ್ಮ ಅಕ್ಕ, ಬಿಸಿಲು ಬಿಸಿಲು ಥರನೇ ಇದೆ ಅಂತ ಜೋಕ್ ಮಾಡ್ತಿದ್ದಾರೆ. ನಾನಂತೂ ಟ್ಯಾನ್ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಿದ್ದೀನಿ ಬಿಸಿಲಿಗೆ. ನಮ್ಮ ಅಕ್ಕ ಇಲ್ಲಿ ಇನ್ನೊಬ್ರ ಅಕ್ಕ ಬಂದು ನಾನು ಸನ್ಸ್ಕ್ರೀನ್ ಹಾಕಿದ್ದೀನಿ, ನನ್ನ ತೊಳ್ದು ಮುಖ ತೊಳೆದ ತಕ್ಷಣ ಹೊರ್ಟೋಗತ್ತೆ ಅಂತ ಹೇಳ್ತಾರೆ. ನಾನು ಹಾಕಿದ್ದೀನಿ, ಶು ನೋಡೋಣ ಏನಾಗತ್ತೆ ಅಂತ ಹೇಳ್ತಾ ಇದ್ದೀನಿ ನಾನಿಲ್ಲಿ. ಅವ್ರು ನೋಡೋದೇನಿಲ್ಲ, ಹಾಕೊಂಡ್ಮೇಲೆ ಪ್ರೊಟೆಕ್ಟ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. So use sunscreens. Himani ಆ ಪೀಪಿನ ತಗೊಂಡಿದ್ದಾಳೆ, ಅದನ್ನ ಊದಕ್ಕಾಗ್ತಿಲ್ಲ ಅವಳ ಕೈಯಲ್ಲಿ, ಊದಕ್ ಬರ್ತಾ ಇಲ್ಲ. ಆಮೇಲೆ ಆ ಪೌಚ್ ತೋರಿಸ್ತಿದ್ದಾಳಲ್ವಾ, ಆ ಥರದ್ದು ಎರಡು ತಗೊಂಡಿದ್ದಾಳೆ, ಅವಳಿಗೊಂದು ಮತ್ತೆ ಅವ್ರ ತಂಗಿಗೂ ಒಂದು ಅಂತ. ಅವಳು ಹೇಳ್ತಾಳೆ ನನಗೆ ಮತ್ತೆ ನನ್ನ ತಂಗಿಗೆ ಇಬ್ಬರಿಗೂ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾಳೆ. ಒಂದೊಂದು ಹಂಡ್ರೆಡ್ ರುಪೀಸ್ ಅಂತೆ.
ಆ ಫೋಟೋನಲ್ಲಿ ಇರೋದು ಸ್ವಾಮಿಮಲೈ. ಅವ್ರನ್ನ ಶಿವ ದೇವರು ತಂದು ಇಲ್ಲಿಟ್ಟಿರೋದು. ಸೊ ಅವ್ರು ತಂದಾದ್ಮೇಲೆ ಮದ್ವೆ ಆಗಿದೆ. ಮದ್ವೆ ಆದ್ಮೇಲೆ ಪಳನಿಗೆ ಹೋಗ್ತಾರೆ. ಅದನ್ನು ಪಿಕ್ಕಲ್ಲಿದೆ ನೋಡಿ. ಎಸ್, ನೋಡ್ತಿದ್ದೀರಾ ಅಲ್ವಾ ಟೆಂಪಲ್ ಈಚೆಗಡೆ ಗೇಟ್ ಮುಂದೆ ಎಷ್ಟು ಜನ ಕುತ್ಕೊಂಡ್ಬಿಟ್ಟಿದ್ದಾರೆ ಅಂತ. ಎಲ್ರು ಗೇಟ್ ತೆಗ್ದಿದ ತಕ್ಷಣ ನುಗ್ಗಾಟ ನಡೆಯುತ್ತೆ, ಅದು ಗೊತ್ತಿರೋ ವಿಷಯನೇ. ನಾವು ಅದೇ ಅನ್ಕೋತಾ ಇದ್ವಿ, ಇದು ಟೂರಿಸ್ಟ್ ಪ್ಲೇಸ್ ಅಲ್ವಾ, ಸ್ವಲ್ಪ ಈ ತರ ಕ್ಲೋಸಿಂಗ್ ಮಾಡಬಾರ್ದು ಅಂತ ಹೇಳ್ಕೊತಾ ಇದ್ವಿ. ಗೈಸ್, ಈಗ ತಾನೇ ಗೇಟ್ ಓಪನ್ ಮಾಡಿದ್ರು, ನೀವೇ ನೋಡ್ತಿದ್ದೀರಲ್ವಾ ಹೆಂಗ ಓಡಾಡ್ತಿದ್ದಾರೆ ಅಂತ ನೋಡಿ.
దో హిమాని ఎక్కడికి పోతా ఉండదు? కుం కుంభకోణం చెప్పు. కుంభకోణం గుడి, కుంభకోణం గుడి. ఆంటీ
ಗೈಸ್, ನಾವು ಆ ಕಡೆಯಿಂದ ಇಳ್ಕೊಂಡ್ ಬರ್ತಿದೀವಿ ನೋಡಿ, ಅಲ್ಲಿ ತೋರಿಸ್ತಾ ಇದೀನಿ ನೋಡಿ, ಆ ಮೆಟ್ಲಿಂದ ಇಳ್ಕೊಂಡ್ ಬರ್ತಾ ಇದೀವಿ. ಗೈಸ್, ನಂಗೆ ಆ ಡೋರ್ಸ್ ನೋಡಿದ ಸಖತ್ ಇಷ್ಟ ಆಗ್ಬಿಟ್ಟಿದೆ. ನೋಡಿ ಗೈಸ್, ಎಷ್ಟು ದೊಡ್ಡ ದೊಡ್ಡ ಡೋರ್ಸು. ನಮ್ ದೊಡ್ಡಮ್ಮನೂ ಅಲ್ಲಿ ಬಂದು ಅದನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ, ಎಷ್ಟೆಷ್ಟು ದೊಡ್ಡ ಡೋರ್ಸ್ ಇದೆ ಅಲ್ವಾ ಅಂತ. ಸಖತ್ತಿದೆ, ನನಗಂತೂ ಇಷ್ಟ.
விக்கிறதா புரிஞ்சு கம்மி பண்ணி கொடுங்க.
ಗೈಸ್, ಇಲ್ಲಂತೂ ಎಲಿಫೆಂಟ್ ಇದೆ, ಸಖತ್ತಾಗಿದೆ ಅಲ್ವಾ. ಅಲ್ಲಿ ಫೋಟೋ ತಗೋಬೇಕಂದ್ರೆ ದುಡ್ಡು ಕೇಳ್ತಾ ಇದ್ರು. ಎಸ್, ನಾವು ಪ್ರತ್ಯಂಗಿರ ದೇವಿ ದೇವಸ್ಥಾನಕ್ಕೆ ಹೋಗೋ ದಾರಿನಲ್ಲಿದ್ದೀವಿ. ಆ ದಾರಿಲಿ ನಮ್ಗೆ ಈ ಥರ ಕಾವೇರಿ ನದಿ ಕಾಣಿಸ್ತು. ಸೊ ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಬಂದಾಗಿಂದ ಎಲ್ಲೂ ಕಾವೇರಿ ನದಿ ಹತ್ರನ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದಂತೂ ಇಲ್ಲ, ಅದಕ್ಕೆ ನಿಲ್ಸಿದ್ವಿ.
ಅಲ್ಲಿ ನಾನು ನಮ್ಮ ದೊಡ್ಡಮ್ಮನೆ ಇಂಟರ್ವ್ಯೂ ಮಾಡ್ತಿದ್ದೀನಿ. ಏನು ಕ್ವೆಶನ್ ಕೇಳ್ತಿದ್ದೀನಿ ಅಂದರೆ, ಈ ಚಿದಂಬರ ರಹಸ್ಯ ಚಿದಂಬರ ರಹಸ್ಯ ಅಂತ ಎಲ್ಲರೂ ಹೇಳ್ತಿರ್ತಾರೆ, ಆ ರಹಸ್ಯ ಏನು ಅಂತ ನಿಮಗೆ ಗೊತ್ತಾ ಅಂತ ಕೇಳ್ತಿದ್ದೀನಿ. ಅವ್ರಿಗೆ ಗೊತ್ತಿರೋ ಹಂಗೆ ಚಿ ಚಿಕ್ಕ ವಯಸ್ಸಿಂದ ಎಲ್ಲ ಜಾಗದಲ್ಲೂ ಕೇಳ್ಪಡ್ತಾ ಇದ್ದೀನಿ ನಾನು ಚಿದಂಬರ ರಹಸ್ಯ ಅಂತ. ಅವಾಗ ನಮಗೇನು ಗೊತ್ತಾಗ್ತಾ ಇರಲಿಲ್ಲ. ಸೊ ಇಲ್ಲಂತೂ ಒಂದು ಸ್ಪೆಷಲ್ ಏನು ಅಂದರೆ ನಾಟ್ಯ ನಾಟ್ಯ ಮಾಡೋ ಥರ ಇರ್ತಾರೆ ಶಿವ. ಆಮೇಲೆ ಇನ್ನು ಕೆಲವ್ರು ಹೇಳ್ತಾರೆ ಅಲ್ಲಿ ಶಿವಲಿಂಗ ಇದೆಯಲ್ಲ, ಶಿವಲಿಂಗದ ಹಿಂದ್ಗಡೆ ಏನೂ ಇಲ್ಲ ಅಂತ ಹೇಳ್ತಾರಂತೆ. ಗೈಸ್, ಈ ಟೆಂಪಲ್ ಒಳಗಡೆ ಹೋದ್ರೆ ನಾವು ಕ್ಲಾಸಿಕಲ್ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಕಲಿಬೋದಂತೆ, ಅಂದರೆ ದೇವರ ಅನುಗ್ರಹ ಕೊಡ್ತಾರೆ ಅನ್ನೋ ಉದ್ದೇಶದಲ್ಲಿ ಹೇಳ್ತಾ ಇದ್ರು ಜನ. ಕ್ಲಾಸಿಕಲ್ ಇಷ್ಟಪಡೋರು ಈ ಟೆಂಪಲ್ಗೆ ಹೋಗ್ತಾ ಇರ್ತಾರಂತೆ. ಯಾಕಂದ್ರೆ ಶಿವ ಬಂದ್ಬಿಟ್ಟು ನಟರಾಜ ಅವತಾರದಲ್ಲಿ ಇರ್ತಾರೆ, ಅದಕ್ಕೋಸ್ಕರ ಇಲ್ಲಿ ಡ್ಯಾನ್ಸ್ ಮಾಡೋರೆಲ್ಲ ಹೋಗ್ತಾರೆ. ನಮ್ಮ ದೇವಿ ಅಕ್ಕಂಗೂ ಎರಡು ಚಿದಂಬರ ರಹಸ್ಯಗಳು ಗೊತ್ತಂತೆ. ಅದರಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಗೊತ್ತಿಲ್ಲ, ಬಟ್ ಗೊತ್ತಿರೋದನ್ನ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ಚಿದಂಬರ ರಹಸ್ಯ ಏನು ಅಂದರೆ, ದೇವ್ರ ಹಿಂದ್ಗಡೆ ಇರೋ ಬಿಲ್ವಪತ್ರ ಅದು ಮರ ಗಿಡದ ಥರ ಬೆಳೆದಿದೆ ಅಂತೆ. ಅಲ್ಲಿ ಏನೂ ಇಲ್ಲದೆ ಕಲ್ಲು ಕಲ್ಲು ಥರ ಕಲ್ಲಿನ ಥರ ಇದ್ದು ಆ ಕಲ್ಲು ಬೆಳೆದಿದೆ ಅಂತೆ. ಅದು ಎಲ್ಲಿವರೆಗೂ ನಿಜನೋ ಎಲ್ಲಿವರೆಗೂ ಸುಳ್ಳು ಗೊತ್ತಿಲ್ವಂತೆ. ಅದನ್ನ ಅವಾಗವಾಗ ತೆಗೆದು ಬಿಸಾಕ್ತಾ ಇರ್ತಾರಂತೆ. ನಾವಿಲ್ಲಿ ಒಂದು ಪ್ಲೇಸಲ್ಲಿ ದೇವ್ರಿಗೆ ಕೈ ಮುಗ್ದಿದ ತಕ್ಷಣ ಲೆಫ್ಟ್ ಸೈಡ್ ತಿರುಗಿದ್ರೆ ಆ ಕಡೆ ಇನ್ನೊಂದು ದೇವ್ರು ಇರುತ್ತಂತೆ. ಅಂದ್ರೆ ಒಂದು ದೇವರು ಶಿವ ಆದ್ರೆ ಇನ್ನೊಂದು ವಿಷ್ಣು ಅವತಾರ ಆದ ರಂಗನಾಥ ಸ್ವಾಮಿ. ಸೊ ಇದೇ ಗೈಸ್ ನಮ್ಮ ಅಕ್ಕಂಗೆ ಗೊತ್ತಿರೋ ಚಿಕ್ಕ ರಹಸ್ಯ. ಗೈಸ್, ಈ ರಥ ಅನ್ನೋದು ದೇವಸ್ಥಾನ ಎಂಟ್ರಿ ಹತ್ರ ಇರುತ್ತೆ. ಆಗಲೇ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಹಿಂಗೆ ಮಾಡ್ತಾ ಇದ್ದೀನಿ ಈಚೆ ಬರ್ತಾ. ನೋಡಿ ಗೈಸ್ ಹೇಗಿದೆ ಅಂತ. ಸೊ ಈಗಂತೂ ಟ್ರಿಪ್ ಎಂಡ್ ಆಗೋಯ್ತು. ಮುಖಗಳು ತೋರಿಸಿ ಅಂದರೆ ಏ ಹೋಗೆ ಇದನ್ನ ಯಾರು ನೋಡ್ತಾರೆ ಅಂತ ನಮ್ಮ ಅಕ್ಕ ಕಮೆಂಟ್ ಹಾಕ್ತಾ ಇದ್ರು.